ತೆರಿಗೆ ಇಲಾಖೆ ಹಾಗೂ ವರ್ತಕರು, ವ್ಯಾಪಾರಿಗಳ ನಡುವೆ ನೋಟಿಸ್ ಸಮರ ಜೋರಾಗಿದೆ. ಲಕ್ಷ ಲಕ್ಷ ಕಟ್ಟುವಂತೆ ನೋಟಿಸ್ ನೀಡಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ನೋ ಯುಪಿಐ ಓನ್ಲಿ ಕ್ಯಾಶ್ ಅನ್ನೋ ಬೋರ್ಡ್ ಹಾಕಿದ್ದು ಇದೀಗ ಚಿಲ್ಲರೆ ಸಮಸ್ಯೆ ಎದುರಾಗಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಕಾಂಡಿಮೆಂಟ್ಸ್ ಅಂಗಡಿಗಳಲ್ಲಿ ಹೊಸ board, no U P I only cash, ಎದುರಾಯಿತು ಚಿಲ್ಲರೆ ಸಮಸ್ಯೆ. ವಾಣಿಜ್ಯ ಇಲಾಖೆಯು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಶಾಕ್ ನೀಡಿದೆ. ಜಿಎಸ್ಟಿ ತೆರಿಗೆ ಕಟ್ಟುವಂತೆ ಬಂದಿರುವ ನೋಟಿಸ್ ನೋಡಿ ಅಂಗಡಿ ಮಾಲೀಕರು ಆತಂಕಕ್ಕೊಳಗಾಗಿದ್ದಾರೆ. ಅದು ಒಂದೆರಡು ಸಾವಿರ ಅಲ್ಲ, ಲಕ್ಷ ಲಕ್ಷ ರೂಪಾಯಿ. ಇದನ್ನ ನೋಡಿ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ಏಕಾಏಕಿ ಲಕ್ಷ ಅಂದ್ರೆ ಎಲ್ಲಿಗೆ ಹೋಗೋದು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ ವರ್ತಕರು ಯುಪಿಐ ಸಹವಾಸವೇ ಬೇಡ ಅಂತ ನಗದು ಮೊರೆ ಹೋಗಿದ್ದಾರೆ.
ಎಲ್ಲ ಕ್ಯಾಶ್ ಕೊಟ್ಟು ತಗೊತಾಯಿದ್ರು. ತರಕಾರಿ ಆಗಲಿ, ದಿನಸಿ ಐಟಮ್ ಆಗಲಿ, ಬಟ್ಟೆ ಆಗಲಿ, ಪ್ರತಿಯೊಂದೂ. ಈಗ ಫೋನ್ಪೇ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗ್ತಾಯಿದೆ, ಅಂಗಡಿಯವ್ರಿಗೆ ತೊಂದರೆ ಆಗ್ತಾಯಿದೆ. ಅವರು ಫೋನ್ಪೇ ಬೇಡ ನಮಗೆ ಕ್ಯಾಶ್ ಕೊಡಿ ಅಂತಂದರೆ ಕ್ಯಾಶ್ ಗ್ರಾಹಕರು ಇಟ್ಕೊಳಲ್ಲ ಯಾವುದು ಪರ್ಸಲ್ಲಿ. ಅದನ್ನ ಬ ಅಂಗಡಿಯವ್ರಿಗೆಲ್ಲ ತೊಂದರೆ ಆಗ್ತಾಯಿದೆ. ಇದನ್ನ ಫೋನ್ಪೇ ನಿಲ್ಲಿಸ್ಬೇಕಂತ ನಾವು ಕೇಳ್ತಾ ಇದ್ದೀವಿ.
ಈಗ ನಮಗೆ ಎಲ್ಲ ಎಲ್ಲ ಕಡೆ ಊಟಕ್ಕಾಗಲಿ ತಿಂಡಿಗಾಗಲಿ ಹೋದರೆ ನಮಗೆ ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ಇವಾಗ ನಾವು ಯಾವುದೇ ಯಾವುದೇ ರೀತಿ ಈಗೆಲ್ಲ ಡಿಜಿಟಲೈಸ್ ಆಗಿದೆ, ಇನ್ ಇಡೀ ಇಂಡಿಯಾನೇ ಡಿಜಿಟಲೈಸ್ ಆಗಿದೆ. ಬಟ್ ಒಂದೊಂದು ಕಡೆ ಅಂಗಡಿಗೆ ಹೋದರೆ ಎಲ್ಲರೂ ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಬಟ್ ಈಗ ಪೇ ಟಿ ಎಮ್ ತುಂಬ ತೊಂದರೆ ಆಗ್ತಾಯಿದೆ ನಮಗೆ ಎಲ್ಲ ಕಡೆ. ಸೊ ಆದ್ದರಿಂದ ಎಲ್ಲ ಕಡೆ ಈಗ ನಮಗೆ ಕ್ಯಾ ಫೋನ್ಪೇ ಅಭ್ಯಾಸ ಆಗಿರೋದ್ರಿಂದ ಈಗ ಕ್ಯಾಶ್ ಕೊಡೋಕ್ಕೆ ನಮ್ಮ ನಮ್ಮ ಜೇಬಲ್ಲಿ ಕ್ಯಾಶ್ ಇರಲ್ಲ, ಎನಿ ಟೈಮ್ ಯಾವಾಗಲೂ ಕ್ಯಾಶ್ ಇರಲ್ಲ ನಮ್ಮ ಜೇಬಲ್ಲಿ. ಸೊ ಆದ್ದರಿಂದ ಇದು ಎಲ್ಲ ಕಡೆ ಡಿಜಿಟಲೈಸ್ ಆಗಿರೋದ್ರಿಂದ ನಮಗೆ ಈ ಥರ ಕ್ಯಾಶ್ ಇಟ್ಕೊಂಡು ಓಡೋಕೆ ತುಂಬ ಕಷ್ಟ ಆಗ್ತಾಯಿದೆ.
ಆಗ್ಲಿ ಅಂತ ಕಾನೂನು ಬೇರೆಯವ್ರ ಮೇಲೆ ಈ, ದಬ್ಬಾಳಿಕೆ ಮಾಡೋಂಥ ಕಾನೂನು ಆಗ್ಬಾರ್ದು. ಈಗ ಚಿಕ್ಕ ಚಿಕ್ಕ ಅಂಗಡಿ ನಲ್ವತ್ತು ಲಕ್ಷ ಕೊಟ್ಟವ್ರೆ ಅವ್ರು ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಬೇಡಪ್ಪ ನಿಮ್ದು ಫೈನ್ ಕಟ್ಟೋದು ಬೇಡ, ನಿಮ್ ಸವಾಸನು ಬೇಡ ಅಂತ ಊರ್ ಕಡೆ ಹೊರಟೋಗ್ಬಿಡ್ತಾರೆ ಅಷ್ಟೇ.
ಬೆಂಗಳೂರಿನ ರಾಜಾಜಿನಗರ, ಮಲ್ಲೇಶ್ವರಂ, ಉಳ್ಳಾಲ ಸೇರಿದಂತೆ ಹಲವು ಏರಿಯಾಗಳ ಬೇಕರಿ, ಕಾಂಡಿಮೆಂಟ್ಸ್ ಅಂಗಡಿ ವ್ಯಾಪಾರಿಗಳು ನೋ ಯುಪಿಐ ಓನ್ಲಿ ಕ್ಯಾಶ್ ಅನ್ನೋ ಬೋರ್ಡ್ ಹಾಕಿದ್ದಾರೆ. ಇನ್ಮುಂದೆ ನಗದು ವಹಿವಾಟು ನಡೆಸುವಂತೆ ಗ್ರಾಹಕರ ಬಳಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಇದರಿಂದ ವ್ಯಾಪಾರವೂ ಕೂಡ ಕಮ್ಮಿಯಾಗಿದೆ. ಆನ್ಲೈನ್ ಇಲ್ಲದೆ ಇರೋ ಕಾರಣಕ್ಕೆ ಗ್ರಾಹಕರು ವಾಪಸ್ ಆಗ್ತಿದ್ದಾರಂತೆ. ಇನ್ನು ವ್ಯಾಪಾರಿಗಳು ಕ್ಯಾಶ್ ಪಡ್ಕೊಳ್ತಾ ಇರೋದ್ರಿಂದ ಚಿಲ್ಲರೆ ಸಮಸ್ಯೆ ಎದುರಾಗಿದೆ. ಇಷ್ಟು ದಿನಗಳ ಆನ್ಲೈನ್ ವ್ಯವಹಾರ ಮಾಡ್ತಿದ್ದ ವ್ಯಾಪಾರಿಗಳು ದಿಢೀರಂತ ಹಣ ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿರುವುದು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡ್ತಾ ಇರೋದು. ಹತ್ತು ಇಪ್ಪತ್ತು ಕೊಡುವ ವ್ಯಾಪಾರಿಗಳಿಗೆ ಚಿಲ್ಲರೆ ಕೊಡೋದು ಸಮಸ್ಯೆ ಆಗ್ತಿದೆ. ಇದರಿಂದ ವ್ಯಾಪಾರಿಗಳು ಹಾಗೂ ಗ್ರಾಹಕರು ಪರದಾಟ ನಡೆಸುವ ಸ್ಥಿತಿ ನಿರ್ಮಾಣವಾಗಿದೆ.
ಒಟ್ನಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆಯ ಒಂದು ನೋಟಿಸ್ ವ್ಯಾಪಾರಿಗಳನ್ನ ಕಂಗೆಡಿಸ್ತಾ ಇದ್ರೆ, ಇತ್ತ ವ್ಯಾಪಾರಿಗಳು ಮಾತ್ರ ಏನ್ ಮಾಡುವುದು ಅಂತ ತಿಳಿಯದೆ ತಲೆ ಮೇಲೆ ಕೈ ಹೊತ್ತು ಕೂರುವ ಸ್ಥಿತಿ ನಿರ್ಮಾಣವಾಗಿದೆ. Sanjay Gowda, News Beat, Bengaluru.